ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಎಪ್ಪತ್ತೆಂಟು. ಇವತ್ತಿನ ವಿಷಯ ಧರ್ಮಸ್ಥಳದ ಸುತ್ತಮುತ್ತ ಅಸಹಜ ಸಾವುಗಳು. ಸುಮಾರು ವರ್ಷಗಳಿಂದ ಕೆಲವು ನಮ್ಮ ಹಿಂದೂ ಮಹಿಳೆಯರು ಅಥವಾ ಹೆಣ್ಣುಮಕ್ಕಳು, ವಿಶೇಷವಾಗಿ ಸೌಜನ್ಯ, ಯಮುನಾ, ವೇದವಲ್ಲಿ, ಪದ್ಮಾವತಿ ಇವರ ಅಸಹಜ ಸಾವು ಆಗಿದೆ ಅಂತ ಹೇಳಿ ಬಹಳ ಸುದ್ದಿ ಆಗಿ ಆಗಿತ್ತು. ಇದರ ಬಗ್ಗೆ ತನಿಖೆ ಆಗಬೇಕು ಅಂಥೇಳಿ ತಮಗೆಲ್ಲ ಗೊತ್ತಿದೆ. ಧರ್ಮಸ್ಥಳ ಅನ್ನೋದು ಒಂದು ಗ್ರಾಮ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಅಲ್ಲಿ ಜೈನ ಧರ್ಮದ ಹೆಗ್ಡೆ ಫ್ಯಾಮಿಲಿ ಈ ಹಿಂದೂ ಧರ್ಮಕ್ಕೆ ಸೇರಿರ್ತಕ್ಕಂಥ ಮಂಜುನಾಥ ಸ್ವಾಮಿಯ ಆ ದೇವಸ್ಥಾನದ ನಿರ್ವಹಣೆಯನ್ನು ಮಾಡ್ತಾಯಿದೆ. ಈಗ ಇತ್ತೀಚೆಗೆ ಆ ಸಮೀರ್ ಅಂತಕ್ಕಂಥ ಒಬ್ಬ ಹುಡುಗ ಯೂಟ್ಯೂಬರು ಪ್ಲಸ್ ಇನ್ನೊಬ್ಬರು ಸ್ವಇಚ್ಛೆಯಿಂದ ಹತ್ತಾರು ಅಲ್ಲ ನೂರಾರು ಹೆಣಗಳು ಅಸಹಜವಾಗಿ ಅಲ್ಲಿ ಹೂತಿದ್ದಾವೆ, ಸುಟ್ಟಿದ್ದಾರೆ. ನಾನೇ ಹೂತಿದ್ದೀನಿ ಮತ್ತು ಸುತ್ತಿದ್ದೀನಿ, ಸುಟ್ಟಿದ್ದೀನಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಾಗ ಮಾಧ್ಯಮಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಪ್ರಚಾರ ಮಾಡಿದ್ವು. ಈಗ ಮಹಿಳಾ ಆಯೋಗದ ಒತ್ತಾಯ ಮತ್ತು ಸಾರ್ವಜನಿಕರ ಒತ್ತಾಯದಿಂದ ಕರ್ನಾಟಕ ಸರ್ಕಾರ ಎಸ್ ಐ ಟಿಯನ್ನು ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಮಾಡಿದೆ. ಅದು ಕೆಲಸವನ್ನು ಪ್ರಾರಂಭ ಮಾಡ್ತಾಯಿದೆ. ಈಗ ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕು. ಯಾವುದೇ ಧರ್ಮ, ಯಾವುದೇ ಜಾತಿ ಪ್ರಶ್ನೆ ಬರೋಲ್ಲ ಇಲ್ಲಿ, ಈ ಜೀವಗಳ ಪ್ರಶ್ನೆ ಇದೆ. ಅದನ್ನು ಮಾಡಿದಾಗ ನಮ್ಮ ಧರ್ಮಕ್ಕೆ ಕೆಟ್ಟ ಹೆಸರು ಬರ್ತದೆ, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಬರ್ತದೆ ಅಂಥೇಳಿ ಏನೇನೋ ಮಾತಾಡಲಿಕ್ಕೆ ಹೋಗಬಾರ್ದು. ಅಲ್ಟಿಮೇಟ್ಲಿ ಜೀವ ಭಾಳ ಮುಖ್ಯ ಆಗುತ್ತೆ. ಯಾರೇ ಮಾಡಿದರೂ ಕೂಡ ತಪ್ಪು ತಪ್ಪೇ. ನಾವೆಲ್ಲರೂ ಕೂಡ ಎಸ್ ಐ ಟಿಗೆ ಅವರ ಕೆಲಸವನ್ನು ಅವರು ವಿತೌಟ್ ಎನಿ ಪಾರ್ಶಿಯಾಲಿಟಿ, ಪಾರದರ್ಶಕ ಒಂದು ಸಿಸ್ಟಮನ್ನು ಇಟ್ಕೊಂಡು ಮಾಡಲಿಕ್ಕೆ ಒಂದು ಕೂಲಂಕುಷವಾಗಿರ್ತಕ್ಕಂಥ, ಪೂರಕವಾಗಿರ್ತಕ್ಕಂಥ ವಾತಾವರಣ ವಾತಾವರಣವನ್ನು ಕಲ್ಪಿಸ್ತಕ್ಕಂಥ ಜವಾಬ್ದಾರಿ ಆ ನಾಗರಿಕ ಸಮಾಜದ ಮೇಲೆ ಇರ್ತದೆ. ಅದು ಅನ್ಯಾಯ ಏನಾಗಿದೆ ಅದು ಹೊರಗಡೆ ಬರಬೇಕು. ನಂತರ ಯಾರು ಅಪರಾಧಿಗಳಾಗಿದ್ದಾರೆ ಅದನ್ನು ಅವರನ್ನು ಗುರುತಿಸಿ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಬೇಗ ಆದರೆ ಮಾತ್ರ ನಮ್ಮ ಕರ್ನಾಟಕಕ್ಕೆ ಮತ್ತು ಈ ಥರದ ಪುಣ್ಯ ಸ್ಥಳಗಳಿಗೆ ಅಲ್ಲಿರ್ತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ಉಳಿತದೆ. ಇಲ್ಲದೇ ಇದ್ದರೆ ಅದು ಎಲ್ಲವೂ ಕೂಡ ನಾಶ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಇದನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಫಾರ್ವರ್ಡ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.